ಕೇಂದ್ರಗಳ ನಡುವಿನ ದೂರ 5 ಸೆಂಟಿಮೀಟರ್ ಇರುವಂತೆ O1 ಮತ್ತು O2 ಕೇಂದ್ರಗಳುಳ್ಳ 3 ಸೆಂಟಿಮೀಟರ್ ತ್ರಿಜ್ಯ ಇರುವ ಎರಡು ವೃತ್ತಗಳನ್ನು ಎಳೆಯಿರಿ ಅಂತ ಪ್ರಶ್ನೆ ನೀಡಿದ್ದಾರೆ. ಈಗ ನಾವು ಹೇಗೆ ವೃತ್ತಗಳನ್ನು ರಚಿಸುವುದು ಅಂತ ನೋಡೋಣ. ಮೊದಲು ಕೇಂದ್ರಗಳ ನಡುವಿನ ದೂರ 5 ಸೆಂಟಿಮೀಟರ್ ಇರುವಂತೆ ಅಂತ ಹೇಳಿದ್ದಾರೆ. ಈಗ ನಾವು ಒಂದು 5 ಸೆಂಟಿಮೀಟರ್ ಗೆರೆಯನ್ನು ಎಳೆದುಕೊಳ್ಳೋಣ ಅಳತೆ ಪಟ್ಟಿಯ ಸಹಾಯದಿಂದ. ಮೊದಲು ನಾನು ಅಳತೆ ಪಟ್ಟಿಯನ್ನು ತೆಗೆದುಕೊತಾ ಇದ್ದೀನಿ. ಅಳತೆ ಪಟ್ಟಿಯನ್ನು ನಾನು ತೆಗೆದುಕೊಂಡೆ. ಪೆನ್ಸಿಲನ್ನು ತೆಗೆದುಕೊಳ್ಳೋಣ. ಪೆನ್ಸಿಲನ್ನು ನಾನು ತೆಗೆದುಕೊಂಡಿದ್ದೇನೆ. ಈಗ 5 ಸೆಂಟಿಮೀಟರ್ ಒಂದು ಗೆರೆಯನ್ನು ರಚಿಸ್ಕೋತಾ ಇದ್ದೀನಿ. 5 ಸೆಂಟಿಮೀಟರ್ ಗೆರೆಯನ್ನು ನಾನು ರಚಿಸಿದ್ದೇನೆ. ಇದರ ಒಂದು ತುದಿಗೆ ನಾನು O1 ಅಂತ ಹೆಸರನ್ನು ಕೊಡ್ತೇನೆ. ಇನ್ನೊಂದು ತುದಿಗೆ O2 ಅಂತ ನಾನು ಏನು ಮಾಡ್ತಾ ಇದ್ದೀನಿ, ಹೆಸರನ್ನು ನೀಡಿದ್ದೇನೆ. ಈಗ ಈ O1 ಕೇಂದ್ರವಾಗಿ ಇಟ್ಕೊಂಡು 3 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ರಚನೆ ಮಾಡೋಣ. ಅದಕ್ಕೆ ನಾನು ಕೈವಾರವನ್ನು ತೆಗೆದುಕೊತಾ ಇದ್ದೀನಿ. 3 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋದಕ್ಕೆ ನಾನು ಅಳತೆ ಪಟ್ಟಿಯನ್ನು ತೆಗೆದುಕೊಂಡೆ. ಈಗ 0 ಬಿಂದುವಿನಲ್ಲಿ ಇಟ್ಟು 3 ಸೆಂಟಿಮೀಟರ್ ಅಳತೆ ಮಾಡ್ಕೋತಾ ಇದ್ದೀನಿ ನಾನು. ಈಗ 3 ಸೆಂಟಿಮೀಟರ್ ಅಳತೆ ಆಗಿದೆ. ಕೈವಾರವನ್ನು ಒಂದು ತುದಿಯನ್ನು O1 ಕೇಂದ್ರದಲ್ಲಿ ಇಟ್ಟು ವೃತ್ತವನ್ನು ರಚಿಸ್ತಾ ಇದ್ದೇನೆ. ಒಂದು ವೃತ್ತ ರಚನೆ ಆಯಿತು. ಎರಡು ವೃತ್ತ ಅಂತ ಕೇಳಿದ್ದಾರೆ. ಇನ್ನೊಂದು ವೃತ್ತವನ್ನು O2 ಕೇಂದ್ರ ಅಂದರೆ ತುದಿ ಬಿಂದುವಿನಲ್ಲಿ ಇಟ್ಟು ನಾನು ವೃತ್ತವನ್ನು ರಚಿಸ್ತಾ ಇದ್ದೇನೆ. ವೃತ್ತ ರಚನೆಯಾಗಿದೆ. ಹೀಗೆ ನಾವು ಕೇಂದ್ರಗಳ ನಡುವಿನ ದೂರ 5 ಸೆಂಟಿಮೀಟರ್ ಇರುವಂತೆ O1 ಮತ್ತು O2 ಕೇಂದ್ರಗಳೆಲ್ಲ 3 ಸೆಂಟಿಮೀಟರ್ ತ್ರಿಜ್ಯ ಎರಡು ವೃತ್ತಗಳನ್ನು ರಚಿಸಿದ್ದೇವೆ.